ತಂದೆ ಮಾರುತೇಶ್ವರ, ವಿಶ್ವಕ್ಕ ಅನ್ನವ ನೀಡಿ ಅನ್ನದಾತನ ಕೈಯಲ್ಲಿರುವ ಅನ್ನ ನಯವಂತ ಚಕ್ರ ಪಾಲಾಗಿ ಹೋಯ್ತಿ. ಒಳ್ಳೆಯವರ ಕಡೆಂದು ಒಳ್ಳೆಯ ಕಾರ್ಯ, ಕೆಟ್ಟವರ ಕಡೆಂದು ಕೆಟ್ಟ ಕಾರ್ಯವನ್ನು ಮಾಡಿ ಪಾಪದ ಬುತ್ತಿ ಕಟ್ಟಲದೆ ಹೊಂಟಿವೆ ತಂದೆ, ಕಟ್ಟಲದೆ ಹೊಂಟಿವೆ. ಅದನ್ನ ಕಾಪಾಡೋ ಭಾರ ತಂದೆ ನಿನ್ನದು, ತಂದೆ ನಿನ್ನದು. ಪ್ರೇಮ, ಏ ಪ್ರೇಮ.
ಸ್ವಾಮಿ, ಹೋ, ಏನು ಈಗ ಬಂದ್ರ? ನನಗೆ ಕೂಗಿದ್ರಾ?
ಹೌದು ಪ್ರೇಮ, ಕುರ್ಚೆ ಗುದ್ದಾಟಕ್ಕಾಗಿ ಇಂದಿನ ರಾಜಕಾರಣಿಗಳು ಕೊಲೆಯಾಗಿ ಹೋಗುತ್ತಿದ್ದಾರೆ ಪ್ರೇಮ, ಕೊಲೆಯಾಗಿ ಹೋಗುತ್ತಿದ್ದಾರೆ. ಆ ಸಮಯದಲ್ಲಿ ರೈತನಿಗೆ ಬರೇ ಕುತ್ತೆ ಬರ್ತೈತಲ್ಲ ಪ್ರೇಮ, ಬರೇ ಕುತ್ತೆ ಬರ್ತೈತಲ್ಲ.
ಏನ್ರಿ ಇದು? ಏನಿದು ಸುತ್ತಿ ಬಳಸಿ ಮಾತನಾಡ್ತಾ ಇದ್ದೀರಾ? ಅಲ್ರಿ, ನೀವು ನೇರವಾಗಿ ಹೇಳಿದ್ರೆ ತಾನೇ ನನ್ಗೆ ಅರ್ಥ ಆಗೋದು.
ಹೇಳ್ತನು ಕೇಳು ಪ್ರೇಮ, ಹೇಳ್ತನು ಕೇಳು. ಬೆಳೆ ಹಾನಿ ಪರಿಹಾರಕ್ಕಾಗಿ ತಾಲೂಕಾ ಆಫೀಸಿಗೆ ಹೋಗಿ ಅರ್ಜಿಯವನ ಕೊಟ್ಟದ್ದು ಹಳ್ಳಿ ಮಖ ಕಸದ ಬಿಟ್ಟರು ಪ್ರೇಮ, ಸದ ಬಿಟ್ಟರು.
ಅಯ್ಯೋ, ಅವರ ಬಾಯಿಗೆ ಮಣ್ಣು ಹಾಕ ಏನ್ರಿ? ಅವ್ರಿಗೆ ಮನುಷ್ಯತ್ವ ಅನ್ನೋದು ಏನಾದ್ರೂ ಸ್ವಲ್ಪ ಇದೆ ಏನ್ರಿ? ಅಲ್ಲ, ಅನ್ನ ಹಾಕುವ ಅನ್ನದಾತ ಅವನ ಅಳಲನ್ನು ಕೇಳದೆ ಹೋದ್ರೆ ಅವನ ಎಂಥ ಅಧಿಕಾರಿ ರೀ? ಅಧಿಕಾರಿ ಎಲ್ಲ ಅವನಿಗೆ ಅವಿವೇಕಿ ಅಂತಾರೆ.
ಹೌದು ಪ್ರೇಮ, ಮತ್ತೊಂದು ಸಾರಿ ಕೂಗಿ ಕೂಗಿ ಹೇಳು ಈ ಮುಸ್ ಈ ಮೂರ್ಖ ಸಿಕ್ಕಕ್ಕಾಗಿ. ರೈತ ನನ್ನ ಬೆನ್ನಿಗೆ ಇದ್ದರೆ ಬೆನ್ನ ಬಗಸಿ ಪೆಣ್ಣ ಹಿಡಿತಿದ್ದೆ ಪ್ರೇಮ, ಪೆಣ್ಣ ಹಿಡಿತಿದ್ದೆ.
ನಿಜ ರೀ. ನೋಡಿ, ನೀವು ಕೂಗುವ ಧ್ವನಿ ನಿಜವಾಗ್ಲೂ ವೇದ ವಾಕ್ಯ ಇದ್ದ ಹಾಗೆ. ನೀವಾಡುವ ಮಾತನ್ನ ಈ ಜಗವೇ ಪಾಲಿಸಿದ್ದೇ ಆದ್ರೆ ರೈತನಿಗೆ ಸೋಲೆಂಬುದೇ ಇರೋಲ್ಲ. ರೈತನ ಬಾಳು ಬಂಗಾರ ಆಗೋದ್ರಲ್ಲಿ ಸಂದೇಹವೇ ಇಲ್ಲ ರೀ.
ಆಯ್ತು, ಹೌದು ಪ್ರೇಮ, ಆ ಸಮಯ ಇನ್ನು ಯಾವಾಗ ಬರ್ತೈತೆ ಅನ್ನೋದು ಆ ಭಗವಂತನಿಗೆ ಗೊಂತು ಪ್ರೇಮ, ಭಗವಂತನಿಗೆ ಗೊಂತು.
ಹೋಗ್ಲಿ ಬಿಡಿ ಸ್ವಾಮಿ, ಇಷ್ಟಕ್ಕೆ ಉಸಿರು ಹಾಕಿ ನೊಂದುಕೊಳ್ಳಬೇಡಿ. ರೈತನ ಕೂಗನ್ನ ಮುಗಿಲು ಮುಟ್ಟಿಸೋಕೆ ರೈತನ ಧ್ವನಿ ಒಂದು ಈ ಭೂಮಿಗೆ ಬಂದೇ ಬರುತ್ತೆ. ನೀವೇನು ಚಿಂತಿಸಬೇಡಿ.
ಆಯ್ತು ಆಯ್ತು ಪ್ರೇಮ, ನೀ ಆಡಿದ ಮಾತ ನಿಜ ಆದರೆ ಇನ್ನ ಎಲ್ಲ ಆಗುದು ಹಸರ, ರೈತನ ಹೆಸರು ಬೆಳಗುದು ನಾಡ ತುಂಬ ಪ್ರೇಮ, ನಾಡ ತುಂಬ.
ಹಾ ಹಾ ನೋಡಿ, ನೀವು ತುಂಬಾ ದುಃಖಿಸಬೇಡಿ. ಆ ದೇವರು ಆದಷ್ಟು ಬೇಗ ನಿಮ್ಮ ಆಸೆನ ನೆರವೇರಿಸಲಿ, ರೈತರಿಗೆಲ್ಲ ಉಸಿರಾಗಿ ಹಸರಾಗಿ ಕಾಪಾಡ್ಲಿ ಅಂತ ನಾವಿಬ್ರು ಭಕ್ತಿಯಿಂದ ದೇವರಿಗೆ ಪ್ರಾರ್ಥಿಸೋಣ. ಬನ್ನಿ.
ಹೌದು ಪ್ರೇಮ, ನಿಲ್ಲು ಪ್ರೇಮ ನಿಲ್ಲು. ಈ ನಿನ್ನ ಪತಿದೇವರ ಮನ ತುಂಬಲೆನ್ನುವಂತೆ ಒಂದು ಹಾಡರ ಹಾಡಬಾರದೇನ ಚಿನ್ನ, ಹಾಡ ಹಾಡಬಾರದೇನು?
ಹಾ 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 ಆಸೆ ನೋಡು ಆಸೆ. ಅಲ್ಲ ರೀ, ನಮ್ಮ ಪತಿ ದೇವರಿಗೆ ಹೊತ್ತು ಹೊತ್ತಿಗೆ ಊಟ ಸಿಗುತ್ತೋ ಇಲ್ವೋ ಗೊತ್ತಿಲ್ಲ, ಆದ್ರೆ ರಸಿಕತೆಗೆ ಏನೂ ಕಮ್ಮಿ ಇಲ್ಲ. ಹಾಡ್ಬೇಕಾ? ಆಗ್ಲಿ ರೀ.
ಹಾಡಂತ್ನಾಗು ಪ್ರೇಮ, ಹಾಡಂತ್ನಾಗು.
ನನಗಾಗಿ ನಿನಗಾಗಿ ನಾ ಕೊನೆವರೆಗೂ ಬದುಕಬೇಕು, ನನ್ನೊಲವೇ ನೀ ಬಾರಿ, ನನ್ನ ಚೆಲುವೆ ಬಳಿ ಬಳಿ ಬಂದು ಸಿಹಿ ಮುತ್ತು ನೀಡು, ಸಿಹಿ ಮುತ್ತಿನ ಕಾಣಿಕೆ ನೀ ಬಾರ ನನ್ನ ಸನಿಹಕ್ಕೆ. ನನ್ನ ಒಡತಿ, ಓ ಗೆಳತಿ, ನನ್ನ ಒಡತಿ, ನನ್ನ ಬಾಳಿಗೆ ಬೆಳಕಾದಿನಿ, ನನ್ನ ಉಸಿರಿಗೆ ಉಸಿರಾದಿನಿ, ನೀನು ನೀನು. ಸಿಹಿ ಮುತ್ತಿನ ಕಾಣಿಕೆ ನೀ ಬಾರ ನನ್ನ ಸನಿಹಕ್ಕೆ, ಸಿಹಿ ಮುತ್ತಿನ ಕಾಣಿಕೆ ನೀ ಬಾರ ನನ್ನ ಸನಿಹಕ್ಕೆ.
ಓ ಗೆಳೆಯ ನನ್ನ ಒಡೆಯ, ಓ ಗೆಳೆಯ ನನ್ನ ಒಡೆಯ, ನನ್ನ ಬಾಳಿಗೆ ಬೆಳಕಾದಿನಿ, ನನ್ನ ಉಸಿರಲಿ ಉಸಿರಾದಿನಿ, ನೀಡು ನೀಡು. ಏನ್ರಿ?
ಹೇಳಿ ಹೇಳು ಚಿನ್ನ.
ಏನಂದ್ರೆ ಏನ್ ಬೇಕ್ರಿ?
ಮುತ್ತು ಬೇಕು ಚಿನ್ನ.
ಅಯ್ಯೋ, ಎಷ್ಟು ಜನರ ಮಧ್ಯನ ಮುತ್ತು ಅಂದ್ರೆ ನಾಚಿಕೆ ಆಗತ್ತೆ.
ಸಿಹಿ ಮುತ್ತಿನ ಕಾಣಿಕೆ ನೀ ಬಾರ ನನ್ನ ಸನಿಹಕ್ಕೆ, ನೀ ಬಾರ ನನ್ನ ಸನಿಹಕ್ಕೆ.
ಕನಸೆಲ್ಲವೋ ನನಸಾಯಿತೋ, ನೀ ಬಂದು ಬಾಳೆಲ್ಲ ಬೆಳಕಾಯಿತೋ.
ಹೇ ಹೇ
ಕನಸೆಲ್ಲವೋ ನನಸಾಯಿತೋ, ನೀ ಬಂದು ಬಾಳೆಲ್ಲ ಬೆಳಕಾಯಿತೋ.
ನನ್ನ ಒಲವೇ ಬಾರಿ, ನನ್ನ ಚೆಲುವೇ ಬರುವಾರೆ, ಬರುವರು ಸಿಹಿ ಮುತ್ತು ನೀಡು. ಚಿನ್ನ,
ಏನು ರನ್ನ?
ಒಂದು ಮುತ್ತನಾದ್ರೂ ಕೊಡಬಾರ್ದೆ?
ಮುತ್ತ ಮುತ್ತು ಅಂದ್ರೆ ಬಂದ್ರೆ ಆಪತ್ತು.
ಯಾಕೆ ಚಿನ್ನ, ಅದೇ ಬೇಕು ನನಗೆ.
ಹೋಗ್ರಿ, ನಾಚಿಕೆ ಆಗುತ್ತೆ.
ಮುತ್ತು ಅನ್ಕೊಂಡ್ರೆ ಮತ್ತೇನು ಬೇಡ. ಸಿಹಿ ಮುತ್ತಿನ ಕಾಣಿಕೆ ನೀ ಬಾರ ನನ್ನ ಸನಿಹಕ್ಕೆ, ಬರ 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 ಸಿಹಿ ಮುತ್ತಿನ ಕಾಣಿಕೆ ನೀ ಬಾರ ನನ್ನ ಸನಿಹಕ್ಕೆ.
ಆ ಹಾಡು ಈ ಭೂಮಿ ನನ್ನಲ್ಲಿ ಗಂಗಾಗಿದೆ.
ನಿಮ್ಮಂತೆಯೇ ನಾವೀಗ ಬೆರೆವಾಸೆ ನನದಾಗಿದೆ,
ಸಂಗಾತಿ ನಾನಿನ ಜೊತೆಯಾಗುವೆ,
ಎಂದೆಂದಿಗೂ ನಿನ್ನ ಜೊತೆ ಬಾಳುವೆ,
ನೀನಿಲ್ಲದೆ ಇರಲಾರನು.
ನಿನ್ನಿಂದ ನಾ ದೂರಾದೆನೋ.
ನಗುವ ನಲಿವ ಜಗವ ಮರೆತು ಉಳಿವ, ನೀ ಮಿಂಚುವ ನೆನಪೆಲ್ಲವೂ ಎದೆ ತುಂಬಿ ಹಾಡಾಗಿದೆ.
ಹಿಂದೇತಕೋ ನಾನಿನ್ನಲಿ ನೆನೆವಂತ ಮನಸ್ಸಾಗಿದೆ.
ಈ ಬಂಧನ ಬಹುಜನ್ಮದ ಕಥೆಯೆಂದು ನಾನು ಹೇಳಿದೆ. ಸಿಹಿ ಮುತ್ತಿನ ಕಾಣಿಕೆ ನೀ ಬಾರ ನನ್ನ ಸನಿಹಕ್ಕೆ. ಲಾ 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 ಲಾ. ಹೇ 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 ಲಾ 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 ಲಾ.
ಆಸೆ ತೀರ್ಥ ಹಾರಿ ಬಂದ ಕಳ್ಳ ಹಕ್ಕಿಗೆ
ಅಲ್ಲಿ ನೋಡು ಪ್ರೇಮ, ನನ್ನ ಇಬ್ಬರು ತಮ್ಮೆಂದ್ರು ಆ ಜೋಡ ಹುಲಿ ಹೆಂಗ ಹೆಂಗ ಬರ್ತಿದ್ದಾರೆ ನೋಡು ಪ್ರೇಮ, ಹೆಂಗ ಬರ್ತಿದ್ದಾರೆ ನೋಡು.
ಎಲ್ಲಿ ಬಂದ್ರೋಡ್ರಿ?
ತಮ್ಮೆಂದ್ರ ಈಗ ಬಂದಿದ್ರೇನಪ್ಪ, ಈಗ ಬಂದ್ರೇನು?
ಹೌದಣ್ಣ, ಈಗ ತಾನೇ ಬಂದ್ವಿ.
ಏನ್ರಿ ಅವ್ರು ಎಷ್ಟೇ ಆದ್ರೂ ನನ್ನ ಮೈದುನರಲ್ವೇ? ಅದಿರ್ಲಪ್ಪ. ಅಲ್ಲ, ಗ್ರಾಮದೇವಿ ಜಾತ್ರೆ ಇದೆ ಅಂತ ಊರಿಗೆ ಬಂದ್ರು ಅಂತ ಫೋನ್ ಮಾಡಿ ಮಾಡಿಟ್ರು, ನೀವು ಊರಿಗೆ ಬರ್ಲೇ ಇಲ್ವಲ್ಲ ಯಾಕೆ?
ಅತ್ತಿಗೆ ಅತ್ತಿಗೆ ನಾನೆಷ್ಟು ಪ್ರಯತ್ನ ಮಾಡಿದರೂ ರಜನೆ ಸಿಗಲಿಲ್ಲ. ಅದಕ್ಕೆ ಒಂದು ತಿಂಗಳು ಲೇಟ್ ಆಯಿತು.
ಹೋಗ್ಲಿ ಬಿಡಪ್ಪ, ಕೊನೆ ಪಕ್ಷ ಈಗ್ಲಾದ್ರೂ ಮನೆಗೆ ಬಂದಿಯಲ್ಲ, ಅದೇ ನಮಗೆ ಸಂತೋಷ.
ವೀರೇಶ, ಹೆಂಗ ನಡೀತೈತಪ್ಪ ನಿನ್ನ ಸರ್ಕಾರ ಡ್ಯೂಟಿ?
ಚೆನ್ನಾಗಿ ನಡೀತಾ ಇದೆ ಅಣ್ಣ. ಕೃಷಿ ಅಧಿಕಾರಿ ಆದ ಮೇಲೆ ರೈತರಿಗೆ ಭೇಟಿ ಕೊಡುವ ಉದ್ದೇಶದಿಂದ ಸ್ವಲ್ಪ ಸುತ್ತಾಟ ಜಾಸ್ತಿ ಆಗಿದೆ ಅಷ್ಟೇ ಅಣ್ಣ.
ನಿನ್ನ ಸುತ್ತಾಟ ಎಟ್ಟೋ ಬಂದರು ಬ್ಯಾಸರ ಮಾಡಿಕೋಬೇಡಪ್ಪ.
ನೀನೊಬ್ಬ ಖುಷಿ ಅಧಿಕಾರಿ ಆಗಿ ನಿನ್ನ ಕೆಲಸ ಆರಂಭಿಸಪ್ಪ, ನಿನ್ನ ಕೆಲಸ ಆರಂಭಿಸು.
ಆಯ್ತಣ್ಣ, ನಿನ್ನ ನೋಡಲ ಬಯಕೆಯನ್ನು ಸಂಪೂರ್ಣವಾಗಿ ತೀರಿಸಿ ನೊಂದ ರೈತರ ಬಾಳಲ್ಲಿ ನಂದಾದೀಪವಾಗಿ ಮಾರ್ಪಡುವಂತೆ ಸಲಹೆ ನೀಡಿ ಆ ನಿಜ ರೈತನ ತಮ್ಮ ನಾನಾಗಿ ಭದ್ರನಂತ ಸಂಘದ ಕಾರ್ಯಕರ್ತನಾಗಿ ನಿಸ್ವಾರ್ಥದಿಂದ ಸೇವೆ ಸಲ್ಲಿಸುತ್ತೇನೆ, ನಾವು ಸೇವೆ ಸಲ್ಲಿಸುತ್ತೇನೆ.
ಹೌದು ಸಹೋದರ, ಹೌದು. ಎಲ್ಲಿಂದ ಎಲ್ಲಿಂದ ಪ್ರತಿಧ್ವನಿಸಬೇಕಪ್ಪ ಈ ನಿನ್ನ ಹಸುರು ಸೈನ್ಯ ಹುಲಿ?
ಎಲ್ಲಿಂದ ಪ್ರಶ್ನೆ ಹಾಕಬೇಕೆಂದು ಪ್ರ ಪ್ರಶ್ನಿಸಬೇಕೆಂದು ಮುಸುಗರದ ಮಾತೇ ಕಣ್ಣ. ಹಸಿರು ಶಾಲು ಹಾಕಿಕೊಂಡು ರೈತ ಸಂಘದ ಕಾರ್ಯಕರ್ತನಾಗಿ ದುಡಿಯುತ್ತಿರೋ ನೀನು ಮನಸ್ಸು ಮಾಡಿದರೆ ಆ ಹುಲಿ ನೀ ಏಕೆ ಆಗಬಾರದು?
ರೈತರ ಉಸಿರು ಸರ್ದಾರೆಲ್ಲರೂ ಸತ್ತು ಹೋಗುತ್ತಿದ್ದಾರೆ ತಮ್ಮ, ಸತ್ತು ಹೋಗುತ್ತಿದ್ದಾರೆ. ಎಲ್ಲಿಂದ ಪ್ರತಿಧ್ವನಿಸಬೇಕು ಈ ಹಸಿರು ಸೈನ್ಯ ಹುಲಿ?
ಅಣ್ಣ, ಅವೇಕಿಗಳು ಎಲೆ ಎಲ್ಲಿ ಪ್ರತಿನಿಧಿಸಬೇಕೆಂಬ ಪ್ರಶ್ನೆ ಹಾಕುವ ಮುಸುಗರದ ಮಾತೇ ಕಣ್ಣ. ಹಸು ಹಸಿರು ಶ ದುಡಿಯುತ್ತಿರೋ ನೀನು ಮನಸ್ಸು ಮಾಡಿದರೆ ಹಸಿರು ಶಾಲು ಹಾಕಿಕೊಂಡು ಆ ಹುಲಿ ನೀ ಏಕೆ ಆಗಬಾರದು?
ಅದು ನನಗೆ ಹೇಗೆ ಸಾಧ್ಯ?
ಅಣ್ಣ, ನೋವು ಮರೆಯಲು ನೂರು ದಾರಿ, ಸಾಧಿಸವನಿಗೆ ಸಾವಿರ ದಾರಿ ಎಂದು ಈ ಗೌಡಣ್ಣವರ ಹೇಳಿದ ಮಾತನ್ನು ಕೇಳಿ ರಮೇಶ್ ಅಣ್ಣನ ಜೊತೆ ಕೈ ಜೋಡಿಸು, ಜಯ ಸಿಕ್ಕೇ ಸಿಗುತ್ತದೆ.
ತಮ್ಮ ಭದ್ರ, ಹಿರೇಶ್ ಹೇಳುವ ಮಾತಿನಲ್ಲಿ ಸರಿ ಐತಿಪ್ಪ, ಸರಿ ಐತಿ.
ಹಾ ಅಣ್ಣ,
ಆ ರಮೇಶಣ್ಣನ ಕೈ ಬಲ ಪಡಿಸಿದ್ದೆ ನಿಜ, ಆದರೆ ನಾಡಿನ ರೈತರಪ್ಪ ತಲೆ ಎತ್ತಿ ಕರೀತಾರು ಹಸರ ಸೈನ್ಯ ಹುಲಿ ಅಂತಪ್ಪ, ಹಸರ ಸೈನ್ಯ ಹುಲಿ ಅಂತ.
ಹೌದಣ್ಣ, ನೀ ಹೇಳಿದ ಮಾತಂತೆ ಹಂಗೆ ನಡಿತೀನಿ.
ಹೌದ್ರಿ, ಹಾಗೆ ನಡೀತಾನೆ ಬಿಡ್ರಿ. ಏನ್ ನಮ್ ಭದ್ರ ಅಂದ್ರೆ ಸಾಮಾನ್ಯನ? ಕನಗ ರಾಜ ಹುಲಿ ಇದ್ದಾಗೆ ಅಲ್ವೇನ ನನ್ನ ರಾಜ? ಅಣ್ಣನ ಆಜ್ಞೆಯನ್ನ ಪರಿಪಾಲಿಸುವುದೇ ಇವರಿಬ್ಬರಿಗೂ ಪರಿಜ್ಞಾನ. ಏನ್ರಿ, ನೀವ್ ಒಬ್ರು ಕಣ್ಣು ಮುಂದಿದ್ರೆ ಮುಗಿದ್ ಹೋಯ್ತವ್ರಿಗೆ. ಹಸುವಿನ ಪರಿವೇ ಇರೋಲ್ಲ, ನಾನಿದ್ದೀನಿ ಎಂಬ ಅರಿವೂ ಇರೋಲ್ಲ.
ಅತ್ತಿಗೆ ಹಸುವನ್ನು ಮರೆಯಬೇಕು ಹಂಚು ಹಾಕಿದರೆ ಮತ್ತೆ ಸಬಿನಿಸುತ್ತದೆ ಹೊಟ್ಟೆ. ಅಂದ ಮೇಲೆ ನಮ್ಮ ಹಸುವನ್ನು ಮರೆಸುವ ಶಕ್ತಿ ಇರೋದು ನಿನ್ನ ಹಾಡುಗಾರಿಕೆ ಮಾತ್ರ.
ಹಾ, ಅಯ್ಯೋ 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 ನನ್ನ ರಾಜ, ಊರಲ್ಲಿರೋ ಹರಿಯದ ಹುಡುಗಿಯರ ಕಣ್ಣು ನನ್ನ ಮೈದನಿಗೆ ತಾಗದೇ ಇರ್ಲಪ್ಪ.
ಏನಪ್ಪಾ ಅಂದ್ರೆ ನಾನು ಹಾಡು ಹಾಡಿದ್ರೆ ನೀನು ಹೊಟ್ಟೆ ತುಂಬುತ್ತಾ?
ಆಯ್ತು ಅತ್ತಿಗೆ.
ಹಾ,
ಆಫೀಸಿನಲ್ಲಿ ಸಾಹೇಬರಾದರೂ ಮನೆಯಲ್ಲಿ ಅತ್ತಿಗೆ ತಕ್ಕ ಮೈದಾನಲ್ಲವೇ? ಹಾಡು ಹಳೆಯದಾದರೂ ಕೇಳುವ ಕಾತ್ರ ಹೊಸದಲ್ಲವೇ?
ವಾ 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 ವಾ, ಏನು ಶಾಣೆ ಅದನ್ರಿ ನನ್ನ ಮೈದುನ. ಆಗ್ಲಪ್ಪ, ನೀ ಕೇಳಿದ್ರೆ ಇಲ್ಲ ಅನ್ನಕ್ಕಾಗುತ್ತಾ? ಬನ್ನಿ ಜೊತೆಗೂಡಿ ಹಾಡೇ ಬಿಡೋಣ.
ಆಯ್ತು.
ಕೂಡಿ ಬಾಳುವ ಮನೆಯಲ್ಲಿ ಬೆಳಗುತ್ತಿದೆ ಇಂದು ನಂದಾದೀಪ. ಹಸಿದಾಗ ಅನ್ನ, ದಣಿದಾಗ ನೀರು ಕೊಡದಿದ್ದ ಮೇಲೆ ಈ ಚಂದವೋ ಈ ಚಂದವೋ. ಮನಸ್ಸಿದ್ದು ಪ್ರೀತಿ ಕೈಯಿದ್ದು ದಾನ ಕೊಡದಿದ್ದ ಮೇಲೆ ಈ ಚಂದವೋ ಈ ಚಂದವೋ. ಭೂಮಿ ತಾಯಿ ತೋಡ ಬೆವರಿನ ಸಿರಿ ಹಂಚಿಕೊಂಡು ತಿನ್ನದೇ ಇದ್ರೆ ಈ ಚಂದವೋ ಈ ಚಂದವೋ.
ಹಸಿದಾಗ ಅನ್ನ, ದಣಿದಾಗ ನೀರು ಕೊಡದಿದ್ದ ಮೇಲೆ ಏನ್ ಚಂದವೋ ಏನ್ ಚಂದವೋ.
ಏನ್ ಚಂದವೋ ಏನ್ ಚಂದವೋ.
ಹಸಿದಾಗ ಅನ್ನ, ದಣಿದಾಗ ನೀರು ಕೊಡದಿದ್ದ ಮೇಲೆ ಏನ್ ಚಂದವೋ ಏನ್ ಚಂದವೋ.
ಇರಬೇಕು ತೆಂಗಿನ ಮರದಂತೆ, ಇರಬೇಕು ತೆಂಗಿನ ಮರದಂತೆ. ನರನಾಗಿ ಮರೆತು ಕೀಳಾಗಿ ಹೋದಲ್ಲಿ ಏನ್ ಚಂದವೋ, ಏನ್ ಚಂದವೋ. ನೀನು ಬಡಬಿದ್ದ ಮೇಲೆ ಏನ್ ಚಂದವೋ, ಏನ್ ಚಂದವೋ.
ಹೂ ಒಗಿಬೇಡ್ರಪ್ಪ. ಹಾ, ಏನ್ರಿ ನಿಮಗೋಸ್ಕರ ಅಂತ ಬಿಸಿ ಬಿಸಿಯಾಗಿ ಗಸಗಸೆ ಪಾಯಸ ಮಾಡಿದ್ದೀನಿ.
ಆಯ್ತು ಪ್ರೇಮ, ಎಲ್ಲರೂ ಕೂಡಿ ಒಳಗೋಗಿ ಊಟ ಮಾಡೋ ನಡಿ ಪ್ರೇಮ, ಊಟ ಮಾಡೋ ನಡಿ.
ಹ್ಞೂನ್ರಿ, ತಣ್ಣಗಾಗದೊಳಗಾಗಿ ಕುಡಿಬೇಕು. ತಣ್ಣಗಾದ್ಮೇಲೆ ರುಚಿ ಇರಲ್ಲ, ಬಿಸಿ ಇದ್ದಾಗೆ ಕುಡಿಬೇಕು. ಏನಪ್ಪ ನಡೀರಿ ಒಳಗೆ, ಪಾಪ ಕುಡಿದು ಕುಡಿದು ಗಂಧವ ನನ್ನ ರಾಜಗಳು ಪಾಪ.
ನಡೀರಿ ಅತ್ತೂರಿ, ಎಲ್ಲಾರು ಕೂಡ ಊಟ ಮಾಡೋಣ.